ಟಾಟಾ ಬಸ್ಸವರು ನಮ್ಮಲ್ಲಿ ಏನಾಗಿದೆಯಮ್ಮ, ನಾಲ್ಕು ಕಂಪನಿಗಳಿಗೆ ಈ ಎಲೆಕ್ಟ್ರಿಕ್ ಬಸ್ಸಸ್ ಇದೆಯಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಖಾಸಗಿಯವರಿಗೆ ಕೊಟ್ಬಿಟ್ಟಿದ್ದಾರೆ. ಅದು ಗೈಡ್ಲೈನ್ಸು ಕೊಟ್ಟಿದ್ದಾರೆ. ಡ್ರೈವರ್ಗೆ ಅವ್ರದ್ದು, ಬಸ್ ಅವ್ರದ್ದು, ಮೇಂಟೆನೆನ್ಸ್ ಅವ್ರದ್ದು, ಕಂಡಕ್ಟರ್ ನಮ್ಮದು, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ಆದ್ದರಿಂದ ಖಾಸಗಿ ಅವರಿಗೆಲ್ಲ ಮೊನ್ನೆ ಕೂಡ ನಮ್ಮ ಎಮ್ ಡಿ ಅವ್ರಿಗೆ ಹೇಳಿ ಅವ್ರಿಗೆ ಆ ಕಂಪ್ನಿಯವ್ರಿಗೆಲ್ಲ ಕರೆಸಿ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಡಿ ಅಂತ ಹೇಳಿದ್ದೀನಿ. ಮತ್ತು ರ್ಯಾಶ್ ಡ್ರೈವಿಂಗು ಏನಾದರೂ ಆಗಿ ಅನಾಹುತ ಆದರೆ ಅವರಿಗೆ ನೋಟಿಸು ಕೂಡ ಕೊಡೋಕ್ಕೆ ಹೇಳಿದ್ದೀನಿ. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಡ್ರೈವರ್ಸು ಬಹುತೇಕ ಅವರ ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತು ಬಂದಿರ್ತಕ್ಕಂಥವ್ರನ್ನೇ ನಾವು ಸೆಲೆಕ್ಟ್ ಮಾಡೋದು. ಇರೋದ್ರಲ್ಲಿ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಈ ಯಂಗ್ಸ್ಟರ್ಸ್ ಸ್ವಲ್ಪ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಅವ್ರಿಗೆ ನಾನು ನಮ್ಮ ಎಮ್ ಡಿ ಅವ್ರಿಗೆ ಹೇಳಿದ್ದೀನಿ, ರ್ಯಾಶ್ ಡ್ರೈವಿಂಗ್ ಮಾಡಿ ಏನಾದರೂ ಪ್ರಾಣಕ್ಕೆ ಅಪಾಯ ಆಗಿದ್ದರೆ ಭಾಳ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿದ್ದೀನಿ. ಮತ್ತು ಅವ್ರಿಗೆ ಇದನ್ನು ಹೇಳ್ತೀವಿ, ಸ್ವಲ್ಪ ಟ್ರೈನಿಂಗು ಕೊಡೋಕ್ಕೆ ಹೇಳಿದ್ದೀನಿ.
ಏನು ಸೊಲ್ಯೂಷನ್? ಟ್ರೈನಿಂಗ್ ಪ್ರತ್ಯೇಕವಾಗಿ
ಟ್ರೈನಿಂಗು ಟ್ರೈನಿಂಗು ಈ ಥರ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಮಾಡಿದವ್ರಿಗೆ, ಯಾಕಂದರೆ ಅವರು ಬಹುತೇಕ ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು ತಗೊಳ್ತಾರೆ ಅಂದರೆ ಚೆನ್ನಾಗಿ ಡ್ರೈವಿಂಗ್ ಮಾಡಿರ್ತಾರೆ, ಡ್ರೈವಿಂಗ್ ಬಂದೇ ಬಂದಿರುತ್ತೆ.
ಸಣ್ಣ ಪುಟ್ಟ ಅಲ್ಲ ಸರ್, ಪ್ರಾಣನೇ ಹೋಗ್ತಾ ಇದೆ.
ಆದರೂ ಇನ್ನೊಮ್ಮೆ ಸ್ವಲ್ಪ ಅವ್ರು ಟ್ರೈನಿಂಗ್ ಕೊಡಿ ಅಂತ ಹೇಳಿದ್ದೀನಿ.